ನಂಗ ಹುಡುಗರೈತಿಲ್ಲ IVF ಮಾಡಿಸ್ಬೇಕಂತೇಳಿ ನಾನ್ ಕಷ್ಟ ಬೀಳ್ತಾವನಿ. ಅದ್ರಾಗ ಬೇರೆ ಈಗಿನ ಬೇರೆ ಕರ್ಕೊಂಬಂದ್ ಸೇರಿಸ್ತೈತತ್ತೆ. ಏ, ಅದೇನೋ ಮತ್ತೊಬ್ಬನ ಜೊತೆ ಇದ್ದವ್ರನ್ನ ಅದ್ ಹೆಂಗ್ ಕರ್ಕೊಂಬಂದ್ ಸೇರಿಸ್ತಾರ? ಹಾ, ಯಾವ ಅಧಿಕಾರ ಐತೆ ಅಂತೇಳಿ. ತು, ನನ್ಗಂತೂ ಬೇಸರ ತಗೋಯ್ತು.
ಇದ್ಯಾಕಲ್ಲ ಮಗನ ವೆಂಕಟೇಶ, ಹಿಂಗ ಮುಖ ಕ್ಯಾಣ ಮಾಡ್ಕೊಂಡು ಹಿಂಗ್ ಸಪ್ಪಗ ಇದ್ ಮಾಡ್ತಿದ್ದಿ ಕ್ವಾಕ್ತಲ್ಲಿ? ಯಾಕ, ಏನಾಯ್ತು? ಹಾ, ಹಿಂಗ ಕ್ಯಾಣವಾಗಿದ್ಯಲ್ಲ, ಯಾರೇನಂದ್ರಲ್ಲ? ಹಾ, ಒಂದೊಮ್ಮೆ ಏನಾರ ಅಂದ್ರಲ್ಲ, ಯಾಕ್ಲ ಹಿಂಗ ಸಪ್ಕಿದಿ ನೀನು?
ಅಲ್ಲಿ ಯಾರು ಬರ್ತಾವ್ರೆ ಅಂತ ಕೇಳಿದ್ರ ನೀನ್ ಇನ್ನ ಕ್ಯಾಣ ಮಾಡ್ಕೊಂಡು ಕಪಲ್ಕ ಹೋಯ್ತಿ. ಹಾ, ಅಷ್ಟು ಕ್ಯಾಣ ತತೈತಿ ಅವ್ರ ಹೆಸರು ಕೇಳಿದ್ರಿ. ಏ, ಯವ್ವ ಲಕ್ಷ್ಮಿ ಅತ್ತೆ, ಆ ಮಯೂರಿನ ಕರ್ಕೊಂಡ್ ಬಂದೈತಿ. ಹಾ, ನಿಮ್ ಜೊತೆ ಇಟ್ಕೊಳ್ರಿ. ಹಾ, ಬೀದಿ ಬೀದಿ ಸುತ್ತವಳ, ಅವ್ರ ಹತ್ರ ಅನ್ನ ಕೇಳ್ತಾಳ ಮಾಡ್ತಾಳ ಅಂತ. ಅವಳನ್ನ ಹೆಂಗ್ ಇರ್ಸ್ಕೊಳಕಾಗುತ್ತಾ? ನೀನೇ ಯೋಚನೆ ಮಾಡು ಒಂಚೂರು.
ಅಲ್ಲ, ಗಂಡ ಬೇಡ ಅಂತ ಹೋದವಳು ಅವಳಕ್ ಮತ್ತೆ ಬಂದವಳ? ಯಾರು ಕರ್ಕೊಂಬಂದಿರೋರು? ಅದ್ ಯಾರು ಕರ್ಕೊಂಬಂದಿರೋರು ಇತ್ತ ಬಾಯಲ್ಲಿ ಫಸ್ಟ್ ನೋಡ್ತೀನಿ. ಆ, ಎದಕ್ ಬಂದವಳ ನಮ್ಮ ಮಟ್ಟಿತಕ? ಓ, ಬಾಳ್ ಕಲಿತವ್ರ ಬಿಡು ಅಲ್ದರ್ವ. ಯಾರು ಹಟ್ಟಿ ಒಳಗ್ ಸೇರ್ಸ್ಕೊಳ್ಳೋರು ಅವಳನ್ನ? ಅಯ್ಯೋ, ಅವನ್ ಜೊತೆಗ್ ಮಲ್ಗ್ಬಿಟ್ಟು ನಿನ್ ಜೊತೆಗ್ ಬಂದ್ರೆ ಯಾರು ಸೇರ್ಸ್ಕೊಂಡ್ಬಿಡ್ತಾರಲ್ಲ? ಯಾರು ಒಪ್ಪಕ್ಕಿಲ್ಲ. ಹಾ, ನಮಗ್ ಬೇಕಾಗಿಲ್ಲ ಅಂತ ಹೇಳು.
ಅಯ್ಯಯ್ಯೋ, ಅತ್ತೆ ಬೇರೆ ಇಲ್ಲ ನಿಂತವ್ರೆ, ಫುಲ್ಲು ಗರಂ ಆಗಿರ್ತಾರ ಅವ್ರೆ. ನಿಜ ಒಪ್ಕೊಂತಾರ ನಮ್ಮಕ್ಕ ನಿಮ್ಮ ಮನೆಯಾಗ ಇರ್ಸಕ? ಏನಪ್ಪ ಮಾಡೋದು? ಏನಾದ್ರೂ ಮಾಡಿ ಒಪ್ಪಿಸ್ಬೇಕಲ್ಲ. ನಮ್ಮ ಅಕ್ಕ ಹೊಟ್ಟೆ ಉರಿಯುತ್ತೆ. ಏನು ಮಾಡಲಿ, ಏನು ಮಾಡಲಿ?
ಗುಂಡತ್ಗೆ ಚೆನ್ನಾಗಿದ್ದೀರಾ? ಅದು ಅದು ಮಯೂರಿ. ಅದೆಲ್ಲ ಸರಿ ಕಣ್ ಲಕ್ಷ್ಮಿ, ಮಯೂರಿ ಮಯೂರಿ ಅನ್ನೋದು ಬಿಡು ತೊದ್ಲಿ ಸದ್ದ. ನಿನ್ಗ ಅವಳನ್ನೇ ಈ ಮನ್ಯಾಗ ಕರ್ಕೊಂಬಂದಿರ ಕಳ್ಸಕ ನಿನ್ಗ ಇಷ್ಟ ಆಗ್ತಿಲ್ಲ. ಆದ್ರೆ ಹೆಣ್ಮಗಳು ಅನ್ನೋದು ಕಾರಣಕ್ಕ ಕರ್ಕೊಂಬಂದಿ ಅನ್ನೋದು ನನ್ಗೆ ಅರ್ಥ ಆಗ್ತೈತಿ. ಆದ್ರ ನೀನ ಅರ್ಥ ಮಾಡ್ಕೊ ಲಕ್ಷ್ಮಿ. ಆ, ನಾನು ಒಂದ್ ಮಾತು ಹೇಳ್ಬಿಡ್ತೀನಿ ಕೇಳ್ಕೊ. ಒಬ್ಬನ್ ಜೊತೆ ಗಂಡನ್ ಬಿಟ್ಟು ಹೋಗಿ ಇನ್ನೊಬ್ಬನ್ ಜೊತೆ ಮಲ್ಗಿರುವಣ್ಣ ಅದ್ ಹೆಂಗ್ ಕರ್ಕಂತಾನೆ ಗಂಡ? ಹಾ, ನಿನ್ಗಾರು ಅರ್ಥ ಆಗುತ್ತಾ ಆಗಲ್ವೋ? ಹಾ, ನೀನು ಒಂದೇ ಎರಡು ಎಣ್ಣೆತ್ತಿರೋಳಾಗಿ ನೀನು ಒಂದ್ ಹೆಣ್ಣಾಗಿ ಅರ್ಥ ಮಾಡ್ಕೋಬೇಕಲ್ವಾ ಲಕ್ಷ್ಮಿ ನೀನು? ಅಯ್ಯೋ, ಅದು ಹಂಗಲ್ಲ ಕನ್ಕೊಂಡಕ್ಕ, ಎಲ್ಲಾರ ಮನೆ ಹಾಕುವೆ ಬೀದ್ ಬೀದಿಯಾಗ ಕಾಲಿಗೆ ಬಿದ್ದಿ ಒಡ್ಡಿಸ್ಕೊಂಬಂದ್ಲಲ್ಲ ಹೊಟ್ಟೆ ಊರಿಗ. ನಾನೆಲ್ಲ ಕರ್ಕಂತೀನೋ ಅಂತ ಕರ್ಕೊಂಬಂದೆ, ನಿನ್ನ ವಾದ ಮಾಡಿ ಕಳಿಸ್ತೀನಿ ಅಂತ ಕರ್ಕೊಂಬಂದಿಲ್ಲ ನಾನು. ಕರ್ಕಂದಿಲ್ಲ ಅಂದ್ರೆ ನಮ್ಮನೆ ಯಾಕ ಕರ್ಕೊಂಡೋಗಿ ಎಲ್ಲಾರು ಬಾಡಿಗೆ ಮನೆಯಾಗ ಇರಿಸ್ತೀನಿ. ಆದ್ರೆ ಕರ್ಕಂತೀಯೇನೋ, ಗಂಡನ ಪ್ರೀತಿಲ್ಲ ಅವನೇನಾರು ಕರ್ಕಂತೇನೇನೋ ಅಂತ ಕರ್ಕೊಂಬಂದೆ ಅಷ್ಟೇ. ನನಗೂ ಇಬ್ರು ಹೆಣ್ಮಕ್ಳವ್ರೆ, ಅವ್ರ ಹೆಣ್ಮಕ್ಳ ಸ್ಥಿತಿ ಏನು ಅಂತೇಳಿ ಕರ್ಕೊಂಬಂದಿದ್ದಷ್ಟೇ. ಲಕ್ಷ್ಮಿ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊ. ಭಗವಂತ ಈ ಅನ್ನಿಸ್ತಾನ, ಐ ಅನ್ನಿಸ್ತಂಗೆ ಯಾರು ಇರ್ಸಿಲ್ಲ. ಅವ್ರ ಏನೇನ್ ಪಾಪ ಮಾಡಿರ್ತಾರೆ ಎಲ್ಲ ಕೊಡ ತುಂಬವರೆಗೂ ಇಟ್ಕಂತಾನ. ಆಮ್ಯಾಗ ಅವ್ರ ಪಾಪ ತುಂಬದ ಮ್ಯಾಗ ಒಂದಿನ ಶಾಪ ಕೊಟ್ಟ ಕೊಡ್ತಾನ. ಇವಾಗ ಇವ್ಳ ಪಾಪದ ಕೊಡ ತುಂಬ ಐತಿ, ಒಬ್ಬನ ಜೊತೆ ಎಲ್ಲ ಇನ್ನೊಬ್ಬನ ಜೊತೆ ಬಾ ಅಂದ್ರೆ ಅದ್ ಹೆಂಗ್ ಬಂದ್ಬಿಡ್ತಾರ? ಬಿಟ್ಟು ಹೋದವಳು ಮತ್ತೊಮ್ಮೆ ಬಂದು ನೀನ್ ಬಾ ಅಂದ್ರೆ ನಾನು ಬಂದ್ಬಿಡ್ತಾರ, ಹಾ, ಸೇರ್ಕೊಂಡ್ಬಿಡ್ತಾರ. ಹಾ, ಅವನ್ಗಾರು ನಾಚಿಕೆ ಮನೆ ಮರ್ಯಾದಿಲ್ವೇ? ನಾವು ಈಗ ಇವನ್ ಸೇರ್ಸ್ಕೊಂತಾನ ಅನ್ಕ ಊರ್ ಮಂದಿ ನಾಳೆ ಪ್ರಜು ಆದ್ರೆ ಏನಂತಾರ? ನನ್ ಜೊತೆಗ್ ಮಲಗ್ದವಳು ಅವಳು, ಹಾ, ನೀನ್ ಇಟ್ಕಂಡಿ ಅಂತಂತಾರ. ಆದ್ರ ನಾವಾದ್ರ ಬಿಡು, ಹಾ, ಹೆಂಗಾರು ಅಲ್ಲಿ, ಹಾ, ಎತ್ತಾರು ಅಲ್ಲಿ, ಒಂದ್ ಹುಡುಗರು ಆಗಿದ್ದಿಲ್ಲ ಏನಿಲ್ಲ, ಬಿಟ್ಟು ಹೋಗೋಳೆ ಬಿಡು, ಸ್ನಾನ ಮಾಡ್ಕೊಂಡಿದ್ಲು ಬಿಟ್ಟು ಹೋದ್ಲು, ಹೆಂಗಾರು ತೊಲ್ಗೋಲಿ ಅಂದ್ಬಿಟ್ಟು ನಾವು ಬಿಟ್ಬಿಟ್ಟು ಅವ್ರ ಇಚ್ಛೆಯಾಗಿ ಹೋಗೋರೆ ಅಂತ. ಇವಾಗ ಊರ್ ಮಂದಿ ನಾನು ನಾಡ್ಕೊಳಲ್ವ ಲಕ್ಷ್ಮಿ? ನಿನ್ಗೆ ಅರ್ಥ ಆಗುತ್ತೋ ಅರ್ಥ ಆಗಕ್ಕಿಲ್ವೋ?
ಅದು ಹಂಗಲ್ಲ ಅತ್ತೆ, ನಮ್ಮ ಅಕ್ಕ ಅಲ್ವಾ, ಅದಕ್ಕೆ ಒಂದು ಮಾತು ಕೇಳ್ತಾವನಿ ಅಷ್ಟೇ. ನಮ್ಮ ಅಕ್ಕನ್ ಕಣ್ರಿ ಅತ್ತೆ, ಹೊಟ್ಟೆ ಉರಿಯುತ್ತೆ ಕಣತ್ತೆ ಅವಳು ಬೀದಿ ಬೀದಿಲಿ ಹಿಂಗೆ ಅಲಿಯೋದು ನೋಡಿದ್ರ. ಅದಕ್ಕೆ ಕರ್ಕೊಂಡ್ರು ಕರ್ಕಂತೀರೇನೋ ಅಂತೇಳಿ ಒಂದು ಮಾತು ಕೇಳ್ತಾ ಇದ್ದೀನಿ ಅಷ್ಟೇ ಕಣತ್ತೆ.
ನೃತ್ಯ, ನೀನೆಲ್ಲ ಗೊತ್ತಿದ್ರು ನಾಟಕ ಮಾಡ್ಬೇಡ. ಹ್ಞೂ, ನಂಗೆ ಏನು ಪ್ರಾಬ್ಲಮ್ ಐತಿ, ಯಾಕ ನಾವು ಏನು ರೊಕ್ಕ ಇಸ್ಕೊಂಡಿವಿ, ಮಾಡಿವಿ ಮಟ್ಟಿವಿ. ನಿನ್ಗ ಒಂದು ಆಗಾಗ ಇನ್ನೂ ಆಗ್ತಿಲ್ಲ, ನನ್ಗೆ ಮತ್ತೊಬ್ರಿಗೆ ಎಲ್ಲ ಆಗುತ್ತಾ? ಅರ್ಥ ಮಾಡ್ಕೊಂಡು ಇತ್ತಕ್ ಬಂದ್ಬಿಟ್ರೆ ಚೆನ್ನಾಗಿರ್ತಾವ. ನೀ ಏನಾರು ಅಲ್ಲ ನಿಂತಿ ಅಂದ್ರೆ ಗಂಡ ಹೆಂಡತಿ ಸಂಬಂಧ ಮುರಿದೋಗುತ್ತೆ. ಈಗಲೇ ಹೇಳ್ತಾವನಿ ಕೇಳು, ಗಂಡ ಬೇಕಂದ್ರೆ ಇತ್ತಕ್ ಬಾ, ಹಾಕ್ಬೇಕಂದ್ರೆ ಅಲ್ಲೇ ಕುಂದ್ರು, ನೀನು ಬಿಟ್ಟದ್ದು.
ಅಯ್ಯೋ, ಇವ್ರೇನಪ್ಪ ಈ ಥರ ಹೇಳ್ತಿದ್ದಾರೆ? ಹೋಗಿಲ್ಲ ಅಂದ್ರೆ ನನ್ನ ಗಂಡನ ದೂರ ಮಾಡ್ಕೊಂಬಿಡ್ತಾನೆ. ಅಯ್ಯೋ, ನಾನು ಬೀದಿ ಬೀದಿ ಎತ್ತಬೇಕಾಗುತ್ತೆ. ಬೇಡಪ್ಪ, ನನ್ನ ಗಂಡನ ಹತ್ರನೇ ಹೋಗ್ತೀನಿ ನಾನು. ಅಯ್ಯೋ, ಕಟ್ಕೊಂಡು ಗಂಡ ಇವತ್ತೆಲ್ಲ ನಾಳೆ ಇಟ್ಟಾಕ್ತಾನೆ. ಅದನ್ನ ಬಿಟ್ಟು ಮಂದಿ ಹತ್ರಕ್ಕೆ ಹೋದ್ರೆ ನಮ್ಮ ಅಕ್ಕಂಗಾಗಿರೋ ಪರಿಸ್ಥಿತಿನ ನನಗೂ ಆಗ್ಬಿಡುತ್ತೆ. ಬೇಡಪ್ಪ ಬೇಡ. ಹ್ಞೂ, ನಾನು ನಮ್ಮ ಗಂಡನ ಹತ್ರಕ್ಕೆ ಹೋಗ್ತೀನಿ. ನಮ್ಮ ಅತ್ತೆನ ನನ್ನ ಗಂಡನ ಚೆನ್ನಾಗಿ ನೋಡ್ಕೊಂತಾರೆ, ಅಲ್ಲಿಗೆ ಹೋಗ್ತೀನಿ.
ನೋಡ್ ಲಕ್ಷ್ಮಿ, ಹೆಣ್ಮಕ್ಳು ಮಾಡಬಾರ್ದು ಮಾಡಿ ಕೆಲಸ ಮಾಡೋಳು. ನಮ್ಮನೆ ಅಕ್ಕಂತೂ ಬೇಡ ಅಷ್ಟೇ. ನಮ್ ವೃತ್ತಿಯನು ವೆಂಕಟೇಶನು ಚೆನ್ನಾಗವ್ರ. ಅದ್ರಾಗ ಬಂದು ಉಳಿಯಿಂದ ನಮ್ಗೆ ಇಷ್ಟ ಆಗಕ್ಕಿಲ್ಲ. ಇವತ್ತು ಚೆನ್ನಾಗ ಇರ್ಬೋದು, ನಾಳೆ ಇವ್ರ ಹುಡುಗರಾಗಿ ಅವ್ರಿಗಾಗಿಲ್ಲ, ಅವ್ರ ಹುಡುಗರಾಗಿ ಇವ್ರಿಗಾಗಿಲ್ಲ ಅಂದ್ರೆ ಇಬ್ರಲ್ಲೂ ಕಿತ್ತಾಟ ಬರ್ತಾವ. ನಂಗೆ ಬೇಡವ ಬೇಡ. ಇಬ್ರು ಸೊಸೆರು ಅಂದಾಗ ತುಂಬಾ ಖುಷಿ ಖುಷಿಯಿಂದ ನೋಡ್ಕೊಂಡಿನಿ. ಆಕಿ ಆದ್ರೂ ನಮ್ಮ ಮಟ್ಟಿಯಾಗಿದ್ದು ಚೆನ್ನಾಗಿದ್ದಿದ್ರ ಅವಳಿಗೆ ಏನ್ ಕಷ್ಟ ಇರ್ತಿತ್ತ ನಾನು ನೋಡ್ಕೊಂತಿದ್ದೆ. ಅವತ್ತಿನ ದಿನ ಆದ್ರೂ ನೀನ್ ಯಾವಳ ನನ್ ಕೇಳಕ, ಗುಡ್ಮಿ ಹಂಗ ಹಿಂಗ ಅಂತ ಹೇಳಿ ಕಳ್ಸೋಳು. ನಮ್ಮ ಮಟ್ಟಿಯಾಗ ಬೇಡವ ಬೇಡ, ನಾನಾ ಬೇಸೇ ಬಿಡ್ತೀನಿ ಕೇಳು, ಬೇಡ. ಸುಮ್ನೆ ನನ್ ಸೊಸೆನ ನಾನ್ ದೂರ ಮಾಡ್ಕೊಬೇಕಾಗುತ್ತಾ, ಕರ್ಕೊಂಡು ಹೋಗ್ಬಿಡು ಲಕ್ಷ್ಮಿ. ನಾನು ಇದೊಂದ ಕೇಳ್ಕೊಳ್ಳೋದು ನಿನ್ನ ಹತ್ರ.
ಹೌದು ಲಕ್ಷ್ಮಿ ಅತ್ತೆ, ನಾನು ನಿನ್ ಜೊತೆ ಹೇಳ್ಕೊಂಡಿನಿ ಎಲ್ಲ ವಿಚಾರನೂ. ಇಂಥ ಟೈಮಾಗ ಅವಳನ್ನ ಕರ್ಕೊಂಬಂದು ಆಗಿಲ್ಲ ಅಂದ್ರ ಒಬ್ರು ನಂತರ ಒಬ್ರು ನಂತರ ನಿನ್ಗ ಅರ್ಥ ಆಗುತ್ತೋ ಆಗಕ್ಕಿಲ್ವ ಕಣತ್ತೆ. ಇಲ್ಲಿ ಇಟ್ಕೊಳಕಾರು ಏನ್ ಪರಿಸ್ಥಿತಿ ಐತೆ ಅಂತ ಇಟ್ಕೊಳ್ಳಿ. ನಾನ ಎಷ್ಟು ರೊಕ್ಕ ಖರ್ಚು ಮಾಡ್ತಾನೆ ಒಂದು ಹುಡುಗರಿಗಾಗಿ ಅಂತೇಳಿ ನಿನ್ಗೂ ಗೊತ್ತೈತಿ. ಎಷ್ಟು ರೊಕ್ಕ ಕೇಳಿವ್ನಿ ಬೇಡಿವ್ನಿ ಅಂತೇಳಿ ನಾನು ನಿನ್ನ ಹತ್ರ ಬೈಬಿಟ್ಟು ಹೇಳ್ಕೊಂಡು ಇಷ್ಟು ಮಾಡುವ, ನೀನ್ ಈ ಥರ ಮಾಡ್ತೀಯ ಅಂದ್ರೆ ನಾನು ಅನ್ಕೊಂಡೇ ಇದ್ದಿಲ್ಲ ಕಣತ್ತೆ. ಏ, ನನ್ಗಂತ ಬೇಸತ್ತೋಗ್ಬಿಡ್ತು ನೋಡ್ರಿ.
ಅದು ನಾನೇನ್ ಬೇಕ್ ಬೇಕಂತ ಕರ್ಕೊಂಬಂದಿಲ್ಲಪ್ಪ, ನೀ ಮನ್ಯಾಕ ಸೇರ್ಸ್ಕೊಂಡೆ ಬಿಡು ಅಂತೇಳಿ ಕರ್ಕೊಂಬಂದಿಲ್ಲ. ಏನೋ ಹೆಂಡತಿ ಏನೋ ಪ್ರೀತಿ ಇರುತ್ತೆ ಅಂತ ಕರ್ಕೊಂಬಂದೆ ಅಷ್ಟೇ. ಅವಳು ಬೀದ್ ಬೀದಿಯಾಗ ಅಲಿತಿದ್ಲಲ್ಲ, ಆ ಸಂಕಟ ನೋಡಕ್ಕಾಗ್ದೆ ಕರ್ಕೊಂಬಂದೆ ಹೊರತು ನಾನೇನ್ ಸುಮ್ ಸುಮ್ನೆ ಕರ್ಕೊಂಬಂದಿಲ್ಲ ಕಣಪ್ಪ.
ಅಯ್ಯೋ ಲಕ್ಷ್ಮಿ, ನೀನೇನೋ ಗುಂಡಕ್ಕನ ಮನೆ ಹತ್ರ ಬಂದ್ಬಿಟ್ಟು ಎದಕ್ಕೆ ಬಂದಿ? ಅವಳೆ ಅಕ್ಕ ಮಯೂರ್ ಇಲ್ಲಿಗೆ ಬಂದವಳೆ. ಪ್ರಜುನ್ ಮದುವೆ ಆಗಿದ್ಲಲ್ಲ, ಊರಾಗೆಲ್ಲ ಅದ್ನ ಮಾತಾಡ್ತಿದ್ರು, ಪ್ರಜುನ್ ಮದುವೆ ಆಗೋಳೆ ಹುಡುಗಿ ಅಂತೇಳಿ. ಇವಳಕ್ಕೆ ಬಂದವಳೆ?
ಅಯ್ಯೋ ನೋಡ್ ಮಲ್ಲಿಕಮ್ಮ, ಯಾವ ತರ ಮಾಡ್ಕುಂತಾನ ಅಂತೇಳಿ. ಅವ್ ಹೆಣ್ಮಗಿ ಯಾ ಕಾಲಲ್ಲಿ ಒದ್ದಿ ಹೊರಕಾಕವನು ಕಟ್ಕೊಂಡೇನೋ ಹೋಗ್ಬಿಟ್ಟ. ಇವಾಗ ನೋಡಿ ಯಾವ ತರ ಮಾಡ್ತಾವನ. ಅವೆಣ್ಣ ಇತ್ತಗೂ ಇಲ್ಲ ಅತ್ತಗೂ ಇಲ್ಲ ಅಂತ ಪರಿಸ್ಥಿತಿ ತನ್ನ ನೂಕವ್ ನೀನು.
ಅಲ್ಲ ಲಕ್ಷ್ಮಿ, ಇಷ್ಟೆಲ್ಲ ನಡೆದ್ರು ಮಹಿಳಾ ಸಂಘಕ್ಕೆ ಕಂಪ್ಲೇಂಟ್ ಕೊಡ್ದಂಗ ಮಾಡ್ದಂಗ ಮಯೂರಿನ ಉಂಟಕತ್ತಾನೆ ಸೇರಿಸ್ಬೇಕು. ಒಬ್ಬಾತನ ಬಿಟ್ಟು ಇನ್ನೊಬ್ಬತನ ಮದುವೆ ಆಗೋಳ ಅಂದ್ರ ಅವಳಿಗೂ ಒಬ್ಬ ಹೆಂಡತಿ ಅವಳ ಬುಡಪ್ಪ, ಅವನೇನಾರು ಕೇಸ್ ಹಾಕೋನ ಮಟ್ಟವನೇನಕ ಆ ಕಡೆ ಆಗಿರೋದಕ್ಕೆ ಸಾಕ್ಷಿನೇ ಇಲ್ಲ, ಇವನಾಗಿರೋದಕ್ಕೆ ಇಡೀ ಊರ ನೋಡೈತಿ. ಪ್ರಜು ಆಗವನ ಅಂತೇಳಿ ಇವಾಗ ಮಾಡ್ಕೊಳ್ಳೋದು ಬಿಟ್ಟು ಮಟ್ಟದ್ ಬಿಟ್ಟು ಇವಳು ನಮ್ಮ ಹತ್ರಕ್ಕೆ ಬರೋದು ಬಿಟ್ಟು ಅದು ಹೆಂಗ್ ಹೋದ್ಲು ಅವನ ಹತ್ರಕ್ಕ? ಅದು ಹೆಂಗ್ ಇಲ್ಲಿ ಬಂದವಳ ಇವಳು ನ್ಯಾಯ ಕೇಳಕ ಮಟ್ಟಕ?
ಅಲ್ಲ ಮಲ್ಲಿಕಾ, ಇದು ಎರಡನೇ ಮದುವೆ ಅಲ್ವಾ, ಒಪ್ಪು ತರ ಇಲ್ವಾ ಮಲ್ಲಿ ಮಹಿಳಾ ಸಂಘದಲ್ಲಿ ಅಂತೇಳಿ ನಾನು ಕೊಟ್ಟಿಲ್ಲ ಕಣ. ಅದೇನಾಗುತ್ತೆ ಏನ್ ಬಿಡುತ್ತೋ ಅನ್ನೋದ ಭಯ ಆಗೈತೆ. ಪಾಪ ಇವ್ ಹೆಣ್ಮಗಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಒಂದೊಂದ್ ತಿತ್ ಕೂಳ್ಗುವ ಒದ್ದಾಡ್ತೈತಿ. ಆ ರುದ್ರಿ ಮೆರಿತಾವಳ. ನಾನು ಇವಳನ್ ಬಿಟ್ಟು ಕಳ್ಸ್ಬಿಟ್ಟೆ, ಓದ್ಲು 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 ಒದ್ ಕಳಿಸ್ತಾ ನನ್ ಮಗನೇ ಅಂತೇಳಿ ದುಡ್ಡು ನಾಸಾಗ ಮದುವೆ ಮಾಡಿ ಆ ಹೆಣ್ಣ ಮೋಸ ಮಾಡ್ಬಿಟ್ಟ. ನನ್ ಗದಾ ಬೇಜಾರಾಗೈತಿ. ಈ ಹೆಣ್ಮಕ್ಳು ಕಗ್ಗು ಅಂದ್ರೆ ಅಷ್ಟಿಷ್ಟು ಕಗ್ಗು ಅಲ್ಲ. ದುಡ್ಡು ತೋರ್ಸಿದ ತಕ್ಷಣ ಹೋಗಿ ಬೀಳ್ತಾವಲ್ಲ ಇವ್ರಕ್ಕೇನ.
ಬಂದಿರೋದು?
ಅದು ಲಕ್ಷ್ಮಿ, ಒಂದು ಮಾತು ಹೇಳ್ತೀನಿ ಕೇಳ್ಕ. ಎರಡನೇ ಮದುವೆ ಏನಾರು ಅಲ್ಲಿ, ಮೊದಲನೇ ಮದುವೆ ಏನಾರು ಅಲ್ಲಿ, ಮೊದಲನೇ ಮದುವೆಗೆ ಅವಳಗ ಏನೂ ಇಲ್ಲ. ಎರಡನೇ ಮದುವೆ ಹಾಕ ವಿಡಿಯೋ ಫೋಟೋ ಎಲ್ಲಾರು ತವು ಹರ್ದಾಡ್ತಾವ. ಯಾರೋ ತೆಗ್ದಿದ್ರು ಕಣ, ಅವನು ಏನೋ ತಗೊಂಡು ಫೋಟೋಸ್ ಎಲ್ಲ ಹಾಕಂದವನು, ಇವಳ ಜೊತೆಗೆ ನನ್ನ ಮದುವೆ ಆಗೈತಿ ಅಂತೇಳಿ. ಅಷ್ಟಿದ್ ಮ್ಯಾಗ ಅಷ್ಟು ಫೋಟೋ ಎಲ್ಲಾರು ಫೇಸ್ಬುಕ್ಕಾಗ ಪ್ರತಿಯೊಂದ್ರಾಗೂ ಬಿಟ್ಟವನು ಅವನು, ಇನ್ಸ್ಟಾಗ್ರಾಮಾಗ ಪ್ರತಿಯೊಂದ್ರಾಗುವ ಇವಳು ನನ್ನ ಹೆಂಡ್ರು ಅಂತ ಬಿಟ್ಟಾನ. ಹಂಗಿದ್ ಮ್ಯಾಗ ಕೇಸು ನಡೆಯುತ್ತಲ್ಲ, ಅದೇ ನಡೆಯಕ್ಕಿಲ್ಲ. ಹಾಂ, ಇವಳು ಅವನನ್ನ ವೆಂಕಟೇಶನ್ ಮದುವೆ ಆಗಿರೋದು ಯಾರಿಗೂ ಗೊತ್ತಿಲ್ಲ. ಊರಾಗ ಗೊತ್ತೈತೇನೋ, ಗೊತ್ತಿದ್ರು ಇನ್ನೊಬ್ಬತನ ಮದುವೆ ಆದ್ಮ್ಯಾಗ ಇವನು ಬಾಳ್ ಕೊಡ್ತೀನಿ ಅಂತ ಕರ್ಕೋದ್ಮ್ಯಾಗ ಊರಾಗೆಲ್ಲ ಎದ್ರಾಕೊಂಡು ಕರ್ಕೋಗಿದ್ದಾನಂತ, ರೋಡಾಗೆಲ್ಲ ಕರ್ಕೊಂಡು. ಹ್ಞೂ, ನಾನು ಇವಳಿಗೆ ಬಾಳ್ ಕೊಡ್ತೀನಿ ಅಂತ ಅನ್ಕೊಂಡು ಕೊಡ್ತೀನಿ ಅಂತ ಕರ್ಕೋದ್ಮ್ಯಾಗ ಬಾಳ್ ಕೊಡ್ಬೇಕು ತಾನೆ, ಅದಂಗೆ ಒಪ್ಕೊಂಡ್ಬಿಡ್ತಾರೆ ಲಕ್ಷ್ಮಿ?
ನಂಗೆ ಅದಾ ಭಯ ಇತ್ತು ಕಣ್ ಲಕ್ಷ್ಮಿ. ಅದೇನ್ ಲಕ್ಷ್ಮಿ ಅನ್ನೋದೇ ಬರುತ್ತೆ ನೋಡು ಮಲ್ಲಿಕಮ್ಮ. ನನ್ಗೆ ಏನ್ ಆಗ್ತೈತೆ ಏನ್ ಬಿಡ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ ನೋಡು. ಈ ಹೆಣ್ಮಗಿನ ಹಂಗ ಒದ್ದಾಗ ಸಂಕ್ರಜ್ಜಿ ಬಂದು ಹೋಗಿ ಗುಂಡ ಕೊರ್ತಕ್ಕೆ ಸೇರ್ಸು ಅಂತಂತು. ನನಗೂ ಮಾತಿಲ್ಲ ಕಣ, ಆದ್ರೆ ಏನ್ ಮಾತಾಡ್ಲಿ? ಹ್ಞೂ, ಒಂದ್ ಮಾತು ಕೇಳ್ತೀನಿ ಅಂತ ಬಂದಿನೇ ಹೊರತು ನನ್ನ ಇಚ್ಛೆಯಿಂದ ಬಂದಿಲ್ಲ ನಾನು. ಯಾರಾದ್ರೂ ಒಪ್ಪಕ್ಕಿಲ್ಲ ಕಣ್ ಗುಂಡ ಮಲ್ಲಿಕಕ್ಕ. ನಾನಾದ್ರೂ ಒಪ್ಬಿಡ್ತೀನಿ, ನನ್ನ ಮಗನ ಹೆಂಡತಿ ಹಿಂಗ್ ಮಾಡೋದ್ಬಿಟ್ಟು ಮತ್ತ ಬಂದ್ರೆ ಒಪ್ತೀವೇನ, ಇನ್ನೊಬ್ಬನ ಜೊತೆಗಿದ್ದೋಳು ಅಂತ ಮಾತು ಬರ್ತಾವಲ್ಲ, ನನ್ನ ಮಗನ್ಗಾರು ಒಂದ ಅಂತಾರ, ಹಂಗ ವೆಂಕಟೇಶಂಗು ಅಂತಾರ. ನಾನೇನ್ ಬೇಕ್ ಬೇಕಂತ ಕರ್ಕೊಂಡ್ ಬಂದಿಲ್ಲ, ಆದ್ರೆ ಎಲ್ಲಾರು ಬಾಡಿಗೆ ಗಿಡಿಗೆ ನೋಡ್ತಾರೇನೋ ಇರಿಸ್ತಾರೇನೋ. ಆ ವೆಂಕಟೇಶಂಗು ಏನಾರು ಒಂಚೂರು ಮೂಲೆಯಲ್ಲಿ ಪ್ರೀತಿ ಇರ್ಬೋದೇನೋ ಅಂತ ಕರ್ಕೊಂಬಂದೆ ಹೊರತು ನಾನೇನ್ ಇಚ್ಛೆಯಿಂದ ಕರ್ಕೊಂಬಂದಿಲ್ಲ ಇಲ್ಲಿ.
ಏ, ಇದು ಹೆಂಗೆಲ್ಲ ಆಗಕ್ಕಿಲ್ಲ, ಸುಮ್ಮನೆ ಇರು ಲಕ್ಷ್ಮಿ. ನಡಿ ಮಲ್ಲಿಕಮ್ಮನ್ ತಕ, ಇವಳ ರುದ್ರಿ ತಕ ನಡಿ. ಹ್ಞೂ, ರುದ್ರಿನವ ಪ್ರಜುನುವ ಒಂದು, ಇವಳನುವ ಪ್ರಜುನುವ ಒಂದು ಮಾಡೋದು ನನಗೆ ಗೊತ್ತೈತಿ. ಹಾಂ, ರುದ್ರಿನುವ ಪ್ರಜುನುವ ನಾನು ಕೇಳೋದು ನನಗೆ ಗೊತ್ತೈತಿ. ನಡಿ, ಅದು ಹೆಂಗೆ ಸೇರ್ಸ್ಕೊಳಕಿಲ್ಲ ಅಟ್ಟಿ ಒಳಕ ಬುನಾದಿ ಬುನಾದಿ ಬಿಡಿಸ್ಬಿಡ್ತೀನಿ. ಹ್ಞೂ, ಮಲ್ಲಿಕಮ್ಮಂದು ಹೆಂಗ ಅಂತ ಅವ್ರಿಗೆ ಗೊತ್ತೈತಿ. ನಡಿ, ಒಂದು ಹೆಣ್ಮಗಿನ ಮೋಸ ಮಾಡ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರ ಯಾರು ಬಿಟ್ಬಿಡ್ತಾರ? ಅದೇ ಕಣ್ ಲಕ್ಷ್ಮಿ, ಯಾರು ಇಸ್ಕೊಂತಾರ? ನಾನಾದ್ರೂ ಇಸ್ಕೊಳಕಿಲ್ಲ. ನನ್ನ ಮಗನ ಹೆಂಡತಿ ಹಿಂಗೆ ಮಾಡೋಳು ಅಂದ್ರೆ ಅವಳನ್ನ ನಾನು ಉದಾಡ್ತೀನಿ ಹೊರತು ನಾವು ಮನೆ ಒಳಗೆ ಬಿಟ್ಕೊಳಕಿಲ್ಲ. ಹ್ಞೂ, ಯಾವ ಜೊತೆಗೆ ಹೋದ್ರೆ ಅವನ ಜೊತೆಗೆ ಬಾಳ್ಬೇಕು, ಕಷ್ಟನ ಸುಖ ಎದುರಿಸ್ ಬಾಳ್ಬೇಕು. ಇವಳನ್ನ ಎದುರ್ಕೊಂಡು ಓಡ್ ಬಂದಿರೋದು, ಹೋಗ್ಬೇಕಾರೆ ಕುಣ್ಕೊಂಡು ಹೋಗಿರ್ತಾಳ. ಹಾಂ, ಬರ್ಬೇಕಾರೆ ಹಿಂಗೆ ಅಳ್ಕೊಂಬಂದ್ಬಿಟ್ರ ಈ ಅವತ್ತು ಅಯ್ಯೋ ನಾನು ಇವನ್ ಜೊತೆಗೆ ಭಾಳ ತೋರಿಸ್ತೀನಿ ಅನ್ಕೊಂಡು ನಲಿತಿದ್ಲು, ಇವತ್ತು ನಲಿಯೇನು? ಹಾಂ, ಹೊಡೆದ ಬಸ್ತಲ್ಲಿ ಇಟ್ಕೊಂಬೇಕು ಗಂಡಸ್ರನ್ನ ಸುಮ್ಕಲ್ಲ. ಅಮ್ಮಣಿ ತಲೆ ತಗ್ಸುತ್ತಾ ತಗ್ಗಿಸ್ಬೇಕು, ಎಲ್ಲಿ ಎತ್ತಬೇಕು ಅಲ್ಲಿ ಎತ್ತಬೇಕು. ಹ್ಞೂ, ಹಿಂಗ ತಲೆ ತಗ್ಸ್ಕೊಂಡು ನಿಂತ್ಕೊಂಡ್ರೆ ನೀನು ಉದ್ಧಾರ ಆದಂಗ, ಅವ್ರು ನಿಮ್ಮ ಮನೆ ವಂಶ ಬೆಳೆಸ್ದಂಗ. ಹಾಂ ನೋಡು, ಅವನ ಜೊತೆಕ ಜೀವನ ಮಾಡ್ಕೊಂಡು ಓದಿಯಾ ಹೆಣ್ಗೊಂದು ಸ್ಥಾನ ಇರುತ್ತೆ, ಅವನನ್ನ ಅದು ಬಸ್ಸಲ್ಲಿ ತೆಗಿಬೇ ಜವಾಬ್ದಾರಿ ನಿಂದೈತಿ. ಹ್ಞೂ, ಇಲ್ಲ ಅಂದ್ರೆ ಇನ್ನ ಊರಿನ ಹೆಣ್ಮಕ್ಳನ್ನೆಲ್ಲ ಯಾರ್ಯಾರು ಹಾಂ ಮದುವೆ ಆಗಿರ್ತಾರ ಅಂತವ್ರನ್ನೆಲ್ಲ ಹೇಳ್ಕೊಂಡು ಇಂಥ ಪರಿಸ್ಥಿತಿ ತತ್ತಾನ. ನಾನು ನಿನ್ನ ಚೇಂಜ್ ಮಾಡ್ತೀನಿ, ನೀನಾ ಹುಡುಗಿ ಅಂತ ಗೊತ್ತಾಗದ ಥರ ಮಾಡ್ತೀನಿ, ನನ್ನ ಜೊತೆಗೆ ಬಾ, ಇಲ್ಲ ಅಂದ್ರೆ ಅಷ್ಟೇ.
ಅಯ್ಯೋ, ಏನಾರು ಮಾಡ್ಕೊಂಡ್ರು ಆದ್ರೆ ನಮ್ಮ ಮಟ್ಟಿ ತಕ್ ಮಾತ್ರ ಕರ್ಕ ಬರ್ಬೇಡ್ರಿ ಕಣ. ಹ್ಞೂ, ಯಾವ ಹುಡುಗಿ ತರನಾರು ಚೇಂಜ್ ಮಾಡ್ರಿ, ನಾವು ಕೇಳಕ್ಕಿಲ್ಲ. ಒಟ್ನಾಗ ನಮ್ಮ ಮಟ್ಟಿ ತಕ್ ಬರಬಾರ್ದು ಅಷ್ಟೇ ಅವಳು. ಹ್ಞೂ, ಬಂದಾಳಂದ್ರ ನಮ್ಗ ಕುತ್ತಿಗೆಗೆ ಬಂದಂಗ ಆಗ್ಬಿಡುತ್ತ.
ಏ ಗುಂಡಕಯ್ಯ, ನಿಮ್ಮಟ್ಟಿ ತಕ ಯಾಕೆ ಬಿಡ್ಲಿ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ. ಇವಳನ್ನ ಚೇಂಜ್ ಮಾಡಿ ಇವಳು ಗಂಡನ ತಕ ಚೇರ್ಸೋ ಜವಾಬ್ದಾರಿ ನಂದೈತಿ. ಇವಳು ಹೆಂಗ, ಇವಳು ಹೆಂಗಿದ್ಲು ಹೆಂಗ್ ಬಿಟ್ಟಿದ್ಲು ಅಂತ ಯಾರಿಗೂ ಗೊತ್ತಾಗಬಾರ್ದು. ಆ ಥರ ಅವನ ಪ್ರಜುನ, ಆ ಪ್ರಜುನ ಇವಳಿಂದ ಬಿದ್ದು ಮದುವೆ ಆಗಬೇಕು, ಒಂದು ಮಗ ಆಗೋವರೆಗೂ ಗೊತ್ತಾಗಬಾರ್ದು. ಆ ಥರ ಪರಿಸ್ಥಿತಿಲಿ ನಾನು ಮದುವೆ ಮಾಡ್ತೀನಿ, ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡ, ಸುಮ್ಕಿರು.
ಅಯ್ಯೋ, ಅದೊಂದ್ ಕೆಲಸ ಮಾಡಿ ಪುಣ್ಯ ಕಟ್ಕೊಂಬಿಡು ಮಲ್ಲಿಕಮ್ಮ, ನಾನಿನ್ನೇನು ಕೇಳಕ್ಕಿಲ್ಲ. ಆ ಪ್ರಜುನ ಇವಳು ಹಿಂದೆ ಬಿದ್ದು ಮದುವೆ ಆಗ್ಬೇಕು, ಆ ತರ ಮಾಡ್ಬಿಡು. ಹ್ಞೂ, ಊರಾಗೆಲ್ಲ ಗೊತ್ತಾಗ್ಬೇಕು ತಾಳಿ ಕಟ್ಟೋದು ಮಟ್ರೋದು ಇವಳು ಯಾರಪ್ಪ ಮಯೂರಿ ಅಂತೇಳಿ ಯಾರಿಗೂ ಗೊತ್ತಾಗ್ಬಾರ್ದು. ಆ ತರ ಮಾಡಿ ಮದುವೆ ಮಾಡ್ಕೊಟ್ಟು ಬಿಡು ಸುಮ್ಕ, ಇನ್ನೇನು ಕೇಳಕ್ಕಿಲ್ಲ ನಾನು. ನಾನೇನ್ ನಿನ್ನ ಹತ್ರ ಕೇಳ್ಕೊಳ್ಳೋದು ಒಂದೇ, ಇದೊಂದೇ.
ಮುಳ್ಳ ಮುಳ್ಳಿಂದಾನೇ ತೆಗಿಬೇಕು ಕಣ್ ಲಕ್ಷ್ಮಿ, ನಿಂಗೆ ಗೊತ್ತಾಗಿಲ್ಲ. ಸುಮ್ಕಿರು, ನಾನು ಮಾಡ್ತೀನಿ. ಹ್ಞೂ, ಯಾವ ಥರ ಮಾಡ್ಬೇಕು, ಯಾವ ಥರ ಬಿಡ್ಬೇಕು ನನಗೆ ಗೊತ್ತೈತಿ, ಮಾಡ್ತೀನಿ. ಸುಮ್ಕಿರು, ಒಂದು ಗತಿ ಕಾಣಿಸ್ತೀನಿ ಇರು. ನೋಡಿದ್ರಲ್ಲ ವೀಕ್ಷಕರೇ, ಪ್ರಜುನೇ ಇವಳನ್ನ ಮದುವೆ ಆಗೋಗ್ಬೇಕು, ಆ ಥರ ಮಾಡ್ತೀನಿ. ಹಾಂ, ಹೆಣ್ಮಕ್ಳು ಈ ಥರ ಅಳ್ಕೊಂಡು ಕುಂದ್ರಬಾರ್ದು. ಹೋಗೋ ಟೈಮಾಗ ಎದ್ದು ಬಿಡ್ತಾವ ಅದ್ರ ಅಕ್ಕಿರೋರು ಅಂದ್ಬಿಟ್ಟು. ಇವಾಗ ನೋಡ್ರಿ ಅನ್ಭವಿಸ್ತಿರೋದ ಇಂಥ ಪರಿಸ್ಥಿತಿ ಯಾಕಪ್ಪ ಬೇಕು ಹೆಣ್ಮಕ್ಳಿಗ? ಅಯ್ಯೋ, ಇವುದೊಂದು ಕತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.